ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತು ನೋಡಿದ್ರಲ್ಲ, ಬೆಂಡೆ ಗಿಡದ ಪರಿಚಯ ಮಾಡಿಕೊಡೋದಕ್ಕೆ ಬಂದಿದ್ದೀನಿ. ನೋಡಿ, ಇದು ತರಕಾರಿಗಳ ಒಂದು ಭಾಗ, ಬೆಂಡೆ ಗಿಡ, ಬೆಂಡೆಕಾಯಿ. ಸೊ ನೋ ನೀವು ನೋಡ್ದಂಗೆ ಈ ಬೆಂಡೆ ಬೀಜ ನಾವು ಹಾಕಿ ಕರೆಕ್ಟಾಗಿ ಏಳು ಎಲೆಯಲ್ಲಿ ಒಂದು ಹೂವು ಹೊಡಿತದೆ. ಸೊ ಆವಾಗ ಸ್ಟಾರ್ಟ್ ಆಗಿದ್ದು ಪ್ರತಿನಿತ್ಯ ಅದನ್ನು ಕಟಾವು ಮಾಡಬೇಕಾಗುತ್ತೆ. ಸೊ ನೋಡಿ, ತುಂಬ ಬಲ್ತಿದ್ರೆ ಇದು ಚೆನ್ನಾಗಿರಲ್ಲ, ಎಳೆಕಾಯಲ್ಲೇ ಕಟಾವು ಮಾಡಿ ನಾವು ಮಾರ್ಕೆಟ್ಗೆ ಹಾಕಬೇಕಾಗುತ್ತೆ. ನೋಡಿದ್ರಲ್ಲ. ಸೊ ಇದರಿಂದ ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಸಾಂಬಾರು ಇದನ್ನೆಲ್ಲ ಮಾಡ್ತಾರೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ತಿಂದಿದ್ದೀರಲ್ಲ. ಸೊ ಇದು ಬಲ್ತಿದೆ. ಸೊ ನೋಡಿ, ಇದು ಒಣಗು ಬಲ್ತ ನಂತರ ಒಣಗುತ್ತೆ. ಇದು ಆ ಬೆಂಡೆಕಾಯಿ ಬೀಜ. ಸೊ ನೋಡಿದ್ರಲ್ಲ. ಸೊ ಈ ಬೀಜನ ಉಣಿದಂಥ ಒಂದು ಏಳು ಹುಟ್ಟುತ್ತೆ. ಹುಟ್ಟಿದ ನಂತರ ಏಳು ಎಲೆಯಲ್ಲಿ ಫಸ್ಟ್ನೇ ಹೂವು ಆಗುತ್ತೆ. ಸೊ ಅದು ಎರಡು ದಿನಕ್ಕೆ ಕಾಯಾಗಿ ಬರುತ್ತೆ. ಸೊ ನೋಡಿ ಸ್ನೇಹಿತರೆ.
ಓಕೆ, ಬೆಂಡೆ ಗಿಡದ ಒಂದು ಪರಿಚಯನೂ ಆಯಿತು. ಸೊ ಇದರ ಅನುಕೂಲ ಏನಪ್ಪ ಅಂತ ತಿಳ್ಕೊಳ್ಳೋದಾದರೆ, ಸೊ ಇದು ಮೆಮೊರಿ ಪವರನ್ನು ಹೆಚ್ಚಿಗೆ ಮಾಡ್ತದೆ. ಓಕೆ, ಬುದ್ಧಿಶಕ್ತಿ, ಜ್ಞಾಪಕ ಶಕ್ತಿನ ವೃದ್ಧಿ ಮಾಡ್ತದೆ ಈ ಒಂದು ಬೆಂಡೆಕಾಯಿ. ಇದು ಇದರ ಶಕ್ತಿ.
ಓಕೆ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾರು ಇಲ್ಲಿನವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.